ಸೊ ಮಂಟ್ ಬಂದಿದ್ದೀರಾ ಕರ್ನಾಟಕ ಯಾರು ಯಾವ್ದಕ್ಕೂ ಕಲೆ ಕೆಸ್ಕೋಬಾರಂತೆ ನೀವು ಇಷ್ಟದಿಂದ ಈ ಚಿತ್ರಕ್ಕೆ ಸ್ವಲ್ಪ ಜಾಸ್ತಿ ಕೀರ್ತಿ ತೋರಿಸಬೇಕಂತೆ ಫ್ಯಾಶನ್ ಹೌಸ್ ಅಥವಾ ಬೇರೆ ಇದು ಅಂತ ಯಾವತ್ತು ಅಂತ ಇಲ್ಲ ನಮ್ಗೆ ಇದು ಒಂದು ಫ್ಯಾಮಿಲಿ ಸಿಚುವೇಶನ್ ಅಲ್ಲಿ ಇದ್ದಾಗ್ಲು ಅವ್ರಿಗೆ ಅರ್ಥ ಆಗ್ತಿತ್ತು ಏನೇನು ಆಗ್ತಿತ್ತು ಅಂತ ಅಂದ್ರೆ ಅವ್ರಿಬ್ರು ನಮ್ಮ ಜೊತೆ ಹೀಗೆ ಡಾಕ್ಟರ್ ಆಗಿದ್ರು ಹಿಂದೆ ಯಾವಾಗ್ಲೂ ಇದ್ರು ಬಟ್ ಒಂದೇ ಒಂದು ದಿನ ಅವ್ರು ನಾನ್ ಇದರಿಂದ ಬ್ಯಾಕ್ ಆಫ್ ಆಗ್ತೀನಿ ಅಥವಾ ನಾನು ಇಷ್ಟು ಶುದ್ಧ ಹಾಕಿದ್ದೀನಿ ವಿಜಯ್ ಯಾವತ್ತು ಅವ್ರ ಎದುರು ಒಂದು ಪದ ಬಂದಿಲ್ಲ ಅವ್ರ ಬರ್ ಅರ್ಥ ಅವ್ರ ಫ್ಯಾಮಿಲಿಗೆ ನನಗೆ ಎಲ್ಲ ಸಂಸ್ಥೆ ತುಂಬಾ ಇಷ್ಟ ಪರ್ಟಿಕ್ಯುಲರ್ पेवे। तो तुम्हारे जमाने में चले और मेरा पुराने दिन सॉन्ग ले लिया जमाने और इस फ़ेटर ले लिया। आप मेरे जस्ट फ़्यूलरों को इस सॉन्ग लेते हैं मज़ा आती है। एंड इट इज़ योर फ़्यूलर क्लासी मास नंबर एंड सेकंड मास एस्टेट अस्टार्डो एस्टेट मो ಮಾಡಿದ್ದಾರೆ ದಯವಿಟ್ಟು ಎಲ್ಲರ ಕೊಟ್ಟು ಬೇಕು ಅಂಡ್ ತುಂಬಾ ಭೀತಿಗೋಸ್ಬೇಕು ಈ ಚಿನ್ನದ ಗಣಿಗಳು